ಈಗ ನಾವು ಸಭಾಗಾನ ರಚನೆಗೆ ಹೋಗೋಣ. ಸಭಾಗಾನ ರಚನೆಯಲ್ಲಿ ಮೊದಲಿಗೆ ಬರೋದು ತಾನವರ್ಣ. ತಾನವರ್ಣದ ಬಗ್ಗೆ ಹೇಳಬೇಕು ಅಂತಂದರೆ ವಿವಿಧ ಜಾತಿಗಳಲ್ಲಿ ಸಂಯೋಜಿತವಾದ ಸ್ವರಗಳುಳ್ಳ ಒಂದು ವಿಶೇಷವಾದ ರಚನೆ ಇದು. ಬೇರೆ ಬೇರೆ ಜಾತಿಗಳಲ್ಲಿ ಸ್ವರಗಳ ಸಂಯೋಜನೆ ಆಗಿರುತ್ತೆ. ಈ ವರ್ಣಗಳಲ್ಲಿ ಒಂದು ರಾಗದ ರಂಜಕ ಪ್ರಯೋಗಗಳು, ಅಂದರೆ ಆ ರಾಗದಲ್ಲಿ ಯಾವ ಒಂದು ಪ್ರಯೋಗ ಹೆಚ್ಚಾಗಿ ರಂಜನೆಯನ್ನು ಕೊಡುತ್ತೆ, ಯಾವ ಭಾಗ ನಮಗೆ ಯಾವ ಸ್ವರಗಳನ್ನು ಜೋಡಿಸಿದವಾಗ ಹೆಚ್ಚು ರಂಜನೀಯವಾಗಿರುತ್ತೆ, ಅದು ಪದೇ ಪದೇ ಆ ವರ್ಣದಲ್ಲಿ ತೋರಿಸಿರ್ತಾರೆ. ಆ ರಾಗದ ವರ್ಣದಲ್ಲಿ ಆ ರಾಗದ ರಂಜಕ ಪ್ರಯೋಗಗಳನ್ನು ತೋರಿಸಿರ್ತಾರೆ. ಇಲ್ಲಿ ವರ್ಣಗಳಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರೋ ಅಂಶ ಏನು ಅಂದರೆ, ಸಾಹಿತ್ಯ ಬಹಳ ಕಡಿಮೆ ಇರುತ್ತೆ. ಸಾಹಿತ್ಯ ಕಡಿಮೆ ಇರುತ್ತೆ. ಆ ಕಾರ, ಈ ಕಾರ, ಉಕಾರ ಇದು ಹೆಚ್ಚಾಗಿ ಇರುತ್ತೆ. ಸಾಹಿತ್ಯ ಕಡಿಮೆ ಇರುತ್ತೆ, ವ್ಯಂಜನಾಕ್ಷರಗಳು ಕಡಿಮೆ ಇರುತ್ತೆ, ಅಕಾರ, ಇಕಾರ, ಉಕಾರ ಹೆಚ್ಚಾಗಿ ಇರುತ್ತೆ. ಇಷ್ಟು ಇದು ಬಹಳ ಮುಖ್ಯವಾದ ಒಂದು ಪಾಯಿಂಟ್ ಇಲ್ಲಿ ವರ್ಣದಲ್ಲಿ. ಇದಾದ ನಂತರ ವರ್ಣದಲ್ಲಿ ಯಾವ ಭಾಗಗಳಿರುತ್ತೆ? ವರ್ಣದಲ್ಲಿ ಪೂರ್ವಾಂಗ, ಉತ್ತರಾಂಗ ಅಂತ ಎರಡು ಭಾಗ ಮಾಡ್ತೀವಿ. ಪೂರ್ವಾಂಗದಲ್ಲಿ ಪಲ್ಲವಿ, ಅನುಪಲ್ಲವಿ ಮತ್ತು ಚಿಟ್ಟೇಶ್ವರ ಇದಿಷ್ಟನ್ನು ಹಾಡಿ ಮತ್ತೆ ಪಲ್ಲವಿಯ ಒಂದು ಆವರ್ತ ಸಾಹಿತ್ಯವನ್ನು ಹಾಡಿ ನಿಲ್ಲಿಸಬೇಕು. ಅಲ್ಲಿಗೆ ಅದು ಪೂರ್ವಾಂಗ. ಉತ್ತರಾಂಗದಲ್ಲಿ ಚರಣವನ್ನು ಹಾಡಿ ನಾವು ಎತ್ತುಗಡೆ ಸ್ವರಗಳನ್ನು ಹಾಡ್ತೀವಿ. ನಾವು ಚರಣವನ್ನು ಹಾಡಿ ಎತ್ತುಗಡೆ ಸ್ವರಗಳನ್ನು, ಚರಣ ಒಂದು ಸಲ ಹಾಡಿ ಒಂದೊಂದು ಎತ್ತುಗಡೆ ಸ್ವರಗಳನ್ನು ಹಾಡಿದ ನಂತರ ಮತ್ತೆ ಚರಣವನ್ನು ಹಾಡಬೇಕು. ಇದು ಪದ್ಧತಿ, ವರ್ಣವನ್ನು ಹಾಡುವಂತಹ ಪದ್ಧತಿ. ವರ್ಣಗಳು ಬೇರೆ ಬೇರೆ ತಾಳಗಳಲ್ಲಿ, ಬೇರೆ ಬೇರೆ ರಾಗಗಳಲ್ಲಿ, ಬೇರೆ ಬೇರೆ ಭಾಷೆಗಳಲ್ಲಿ ರಚನೆ ಆಗಿದೆ. ಆದಿತಾಳ, ಅಟತಾಳ, ಜಂಪೆತಾಳ ಈ ರೀತಿಯಾಗಿ ಬೇರೆ ಬೇರೆ ತಾಳಗಳಲ್ಲಿ ಕೂಡ ವರ್ಣಗಳ ರಚನೆ ಆಗಿದೆ. ಆದರೆ ನಿಮಗೆ ಆದಿತಾಳದ ವರ್ಣಗಳು ಮಾತ್ರ ಇರೋದು. ವರ್ಣಗಳನ್ನು ನಾವು 2-3 ಕಾಲಗಳಲ್ಲಿ ಕೂಡ ಹಾಡಬಹುದು. ಆದರೆ ನಿಮಗೆ ಜೂನಿಯರಲ್ಲಿ ಒಂದೇ ಕಾಲದಲ್ಲಿ ವರ್ಣವನ್ನು ಹಾಡಬೇಕು. ಇಲ್ಲಿ ನಾನು ಹೇಳಿದ ಹಾಗೆ ರಂಜಕ ಪ್ರಯೋಗಗಳು, ರಾಗದ ರಂಜಕ ಪ್ರಯೋಗಗಳು. ನಿಮಗೆ ಒಂದು ಉದಾಹರಣೆ ಕೊಡ್ತೀನಿ ನಾನು. ಕಲ್ಯಾಣಿ ವರ್ಣವನ್ನು ತಗೊಂಡ್ರೆ ನಾವು ಅಲ್ಲಿ ಕಲ್ಯಾಣಿ ರಾಗದಲ್ಲಿ ಗಮಪದನಿ ಅನ್ನೋ ಒಂದು ಏನಿದೆ ಪ್ರಯೋಗ, ಅದು ಹೆಚ್ಚಾಗಿ ಬರುತ್ತೆ. ನೀವು ಕಲ್ಯಾಣಿ ವರ್ಣವನ್ನು ನೀವು ಗಮನಿಸಿದ್ರೆ ಆ ಗಮಪದನಿ ಪ್ರತಿ ಎರಡು ಲೈನಿಗೆ ರಿಪೀಟ್ ಆಗ್ತಾ ಹೋಗುತ್ತೆ. ಇದು ಒಂದು ನಿಮಗೆ ಉದಾಹರಣೆ ನಾನು ಕೊಡ್ತಾ ಇರೋದು. ಒಂದು ರಾಗದ ರಂಜಕ ಪ್ರಯೋಗ ಹೆಚ್ಚಾಗಿ ಅಲ್ಲಿ ತೋರಿಸ್ತಾ ಹೋಗಿರ್ತಾರೆ ಅಂತ ಹೇಳಿ. ವರ್ಣ ಬಹಳ ಮುಖ್ಯ. ಯಾಕೆ ಅಂದರೆ ಅಲ್ಲಿ ಅಕಾರ, ಇಕಾರ, ಉಕಾರ ಹೆಚ್ಚಾಗಿರೋದ್ರಿಂದ ಗಮಕಗಳು, ನಮ್ಮ ವಾಯ್ಸಲ್ಲಿ ಗಮಕಗಳನ್ನು ನುಡಿಯೋದನ್ನು ನಾವು ವರ್ಣದಲ್ಲಿ ಕಲಿಬೋದು. ಈ ವರ್ಣಗಳನ್ನು ಕಲಿತ್ರೆ ನಮಗೆ ಮುಂದೆ ಕೃತಿಗಳು ಬಹಳ ಸುಲಭ ಆಗ್ತಾ ಹೋಗುತ್ತೆ. ಈ ವರ್ಣ ಹಾಡೋ ರೀತಿ ನಾನೀಗ ಹೇಳಿದೆ ನಿಮಗೆ. ವರ್ಣಗಳು ಯಾವ ಯಾವ ಭಾಷೆಗಳಲ್ಲಿದೆ ಹೇಳಿದೆ. ಕನ್ನಡ, ತಮಿಳು, ತೆಲುಗು, ಮಲಯಾಳಿ, ಸಂಸ್ಕೃತ ಹೀಗೆ ಎಲ್ಲ ಭಾಷೆಗಳಲ್ಲೂ ಕೂಡ ವರ್ಣಗಳನ್ನು ಮಾಡಿದ್ದಾರೆ. ಬೇರೆ ಬೇರೆ ಜಾತಿಗಳಲ್ಲಿ ಬೇರೆ ಬೇರೆ ತಾಳಗಳಲ್ಲಿ ಕೂಡ ವರ್ಣಗಳನ್ನು ಮಾಡಿದ್ದಾರೆ. ಇದಿಷ್ಟು ವರ್ಣ. ನಂತರ ಬರೋದು ವರ್ಣದ ನಂತರ ಸಭಾಗಾನ ರಚನೆಯಲ್ಲಿ ಯಾವುದು ಬರುತ್ತೆ? ಕೃತಿ. ಕೃತಿ ಅಂತಂದರೆ ಇದು ಕೂಡ ಒಂದು ಸಾಹಿತ್ಯ ರಚನೆ. ಇಲ್ಲಿ ಸಾಹಿತ್ಯ ಹೆಚ್ಚಾಗಿರುತ್ತೆ, ಹಾಗೆಯೇ ಒಂದೊಂದು ಸಂಗತಿಗಳು ಹೆಚ್ಚಾಗಿರುತ್ತೆ. ಒಂದೇ ಸಾಹಿತ್ಯದ ಒಂದು ಲೈನನ್ನು ತಗೊಂಡು ಅದನ್ನು ಬೇರೆ ಬೇರೆ ರೀತಿಯಾಗಿ ನಮ್ಮ ಮನೋಧರ್ಮಕ್ಕೆ ತಕ್ಕಂತೆ ಬೇರೆ ಬೇರೆ ರೀತಿಯಾಗಿ ಅದನ್ನು ನಾವು ಪ್ರಚುರಪಡಿಸ್ತಾ ಹೋಗ್ತೀವಿ. ಇಲ್ಲಿ ಕೃತಿಗಳಲ್ಲಿ ಸಂಗತಿಗಳು ಹೆಚ್ಚಾಗಿರುತ್ತೆ. ಕೃತಿಗಳಲ್ಲಿ ಸಂಗತಿಗಳು ಹೆಚ್ಚಾಗಿರುತ್ತೆ. ಕೃತಿಗಳು ಭಕ್ತಿಪೂರ್ಣವಾಗಿರುತ್ತೆ, ಸಾಹಿತ್ಯ ಭಕ್ತಿರಸದಲ್ಲಿರುತ್ತೆ, ಹೆಚ್ಚಾಗಿ ಭಕ್ತಿರಸದಲ್ಲಿರುತ್ತೆ. ನಂತರ ಬರೋದು ಇದು ಕೂಡ ಬೇರೆ ಬೇರೆ ಭಾಷೆಗಳಲ್ಲಿ ಸಾಹಿತ್ಯ ಕೃತಿಗಳ ರಚನೆ ಆಗಿದೆ. ಬೇರೆ ಬೇರೆ ತಾಳಗಳಲ್ಲಿ ಕೂಡ ಕೃತಿಗಳ ರಚನೆ ಆಗಿದೆ. ಕೃತಿಗಳಲ್ಲಿ ಕೂಡ ಪಲ್ಲವಿ, ಅನುಪಲ್ಲವಿ, ಕೆಲವೊಂದು ಕೃತಿಗಳಲ್ಲಿ ಚಿಟ್ಟೇಶ್ವರ ಹಾಗೂ ಚರಣ ಈ ಭಾಗಗಳಿರುತ್ತೆ. ಕೆಲವೊಂದು ಕೃತಿಗಳಲ್ಲಿ ಅನುಪಲ್ಲವಿ ಇರೋದಿಲ್ಲ, ಆವಾಗ ಅದನ್ನು ನಾವು ಸಮಷ್ಟಿ ಚರಣ ಅಂತ ಹೇಳಿ ಬರುತ್ತೆ. ಈ ಕೃತಿಗಳಲ್ಲಿ ಸಾಮಾನ್ಯವಾಗಿ ಕೃತಿಗಳ ಲಕ್ಷಣ ಏನು? ಇದು ಮೊದಲನೇ ಲಕ್ಷಣ. ಪಲ್ಲವಿ, ಅನುಪಲ್ಲವಿ, ಚಿಟ್ಟೇಶ್ವರ ಕೆಲವು ಕೃತಿಗಳಲ್ಲಿರುತ್ತೆ, ನಂತರ ಬರೋದು ಚರಣ. ಇದು ಒಂದು ಲಕ್ಷಣ. ಆದರೆ ಮತ್ತೊಂದು ಲಕ್ಷಣ ಏನು ಹೇಳ್ಬೋದು ಅಂದರೆ ಸಂಗತಿಗಳು ಹೆಚ್ಚಾಗಿರುತ್ತೆ ಅಂತ. ಸಂಗತಿಗಳು ಹೆಚ್ಚಾಗಿರುತ್ತೆ ಕೃತಿಗಳಲ್ಲಿ. ಅದೇ ರೀತಿಯಾಗಿ ಸಾಹಿತ್ಯ ಭಕ್ತಿಪೂರ್ಣವಾಗಿರುತ್ತೆ ಸಾಹಿತ್ಯ, ಇದು ಒಂದು ಪಾಯಿಂಟ್ ಇದು ಕೃತಿಗಳಲ್ಲಿ. ನಂತರ ಏನು ಹೇಳ್ಬೋದು ಕೃತಿಗಳಲ್ಲಿ ಅಂದರೆ, ಕೃತಿಗಳನ್ನು ಅಭ್ಯಾಸ ಮಾಡಿದಾಗ ನಮಗೆ ಗಮಕಗಳು ಚೆನ್ನಾಗಿ ಕೂರುತ್ತೆ, ಭಾವಪೂರ್ಣವಾಗಿ ಹಾಡೋದು ನಮಗೆ ಕೃತಿಗಳಲ್ಲಿ ನಾವು ಕಾಣಬಹುದು ಅಂತ ಹೇಳಿ. ಕೃತಿಗಳಲ್ಲೂ ಕೂಡ ಬೇರೆ ಬೇರೆ ತಾಳಗಳಲ್ಲಿ ನಾವು ಕೃತಿಗಳನ್ನು ರಚನೆ ಮಾಡಿರೋದನ್ನು ಕಾಣಬಹುದು. ಇದಿಷ್ಟು ಕೃತಿಗಳ ಭಾಗ ಆಯಿತು. ಕೃತಿಗಳ ನಂತರ ಬರೋದು ಕೀರ್ತನೆ. ಕೀರ್ತನೆ ಅಂತಂದ್ರೇನು? ಇದು ದೇವರ ನಾಮ ಅಂತ ಹೇಳ್ತೀವಿ ನಾವು. ಕನ್ನಡದಲ್ಲಿ ಕೀರ್ತನೆಗಳಿಗೆ ದೇವರ ನಾಮ ಅಂತ ಕೂಡ ಹೇಳ್ತೀವಿ. ದಾಸರ ರಚನೆಗಳನ್ನು ನಾವು ಕೀರ್ತನೆಗಳು ಅಂತ ಹೇಳ್ತೀವಿ. ಹಲವಾರು ದಾಸರ ರಚನೆಗಳು, ಸಾವಿರಾರು ಲಕ್ಷಗಳಲ್ಲಿ ದಾಸರ ರಚನೆಗಳಿದೆ. ಕೀರ್ತನೆಗಳು ಹೆಚ್ಚಾಗಿ ಭಕ್ತಿ ಪ್ರಧಾನವಾಗಿರುತ್ತೆ, ಸಾಹಿತ್ಯ ಹೆಚ್ಚಾಗಿರುತ್ತೆ ಕೀರ್ತನೆಗಳಲ್ಲಿ. ಕೀರ್ತನೆಗಳಲ್ಲಿ ಕೂಡ ನಾವು ಪಲ್ಲವಿ, ಕೆಲವೊಂದರಲ್ಲಿ ಅನುಪಲ್ಲವಿ, ಚರಣಗಳನ್ನು ಕಾಣಬಹುದು ನಾವು ಕೀರ್ತನೆಯಲ್ಲಿ. ಇದು ಕೂಡ ಬೇರೆ ಬೇರೆ ತಾಳಗಳಲ್ಲಿ ನಾವು ಹಾಡೋದನ್ನು ನೋಡಬಹುದು. ಇದು ಕೀರ್ತನೆ. ದಾಸರ ಪದಗಳಿಗೆ ನಾವು ಕೀರ್ತನೆ ಅಂತ ಹೇಳ್ತೀವಿ, ದೇವರ ನಾಮ ಅಂತ ಕೂಡ ಹೇಳ್ತೀವಿ. ಕೀರ್ತನೆ ಆದಮೇಲೆ ಬರೋದು ಯಾವುದು? ವಚನ.
ವಚನ ಕನ್ನಡದಲ್ಲಿ ಮಾತ್ರ ಇರುವಂತಹ ಒಂದು ಸಾಹಿತ್ಯ ರಚನೆ ವಚನ. ಇದನ್ನು ಶಿವಶರಣರು ಬರೆದಿದ್ದಾರೆ. ಅನೇಕ ಶಿವಶರಣರುಗಳು ಸಾವಿರಾರು ವಚನಗಳನ್ನು ಬರೆದಿದ್ದಾರೆ. ವಚನಗಳ ಲಕ್ಷಣ ಏನು ಅಂದರೆ, ಇದಕ್ಕೆ ಯಾವುದೇ ಪರ್ಟಿಕ್ಯುಲರ್ ರಾಗ ಅಥವಾ ತಾಳ ಸೂಚನೆ ಮಾಡಿರೋಲ್ಲ. ನಮಗೆ ಯಾವ ರಾಗ ಬೇಕು ಹಾಕಿ, ಯಾವ ತಾಳ ಬೇಕು ಹಾಕಿ ಹಾಡಬಹುದು. ತಾಳ ಇಲ್ಲದೆ ಕೂಡ ವಚನಗಳನ್ನು ಹಾಡಬಹುದು. ಶಿವಶರಣರು ರಚನೆ ಮಾಡಿರುವಂತಹ ಒಂದು ರಚನೆ ವಚನ. ಇದು ಕನ್ನಡಕ್ಕೆ ಮಾತ್ರ ಸೀಮಿತ ಆಗಿರುವಂತಹ ಒಂದು ರಚನೆ. ಇದನ್ನು ವಚನ ಅಂತ ಹೇಳ್ತೀವಿ. ಇದಿಷ್ಟು ನಮಗೆ ಜೂನಿಯರ್ ಪೋರ್ಷನ್ಗೆ ಬರುವಂತಹ ಅಭ್ಯಾಸಗಾನ ರಚನೆಗಳು. ಇದನ್ನು ಕೂಡ ನಾನು ಹೇಳ್ತಾ ಇದ್ದೀನಿ. ಪ್ರತಿಯೊಂದು ಈಗ ಅಭ್ಯಾಸಗಾನ ರಚನೆಯನ್ನು ವಿವರಿಸಿ ಅಂತ ಕೊಟ್ಟರೆ ನೀವು ವರ್ಣದಿಂದ ಹಿಡಿದು ವಚನದವರೆಗೂ ನೀವು ಪ್ರತಿಯೊಂದರ ಬಗ್ಗೆನೂ ಬರೀತಾ ಹೋಗಬೇಕು. ಅದು 10 ಮಾರ್ಕ್ಸಿಗಿರುತ್ತೆ. ಅಥವಾ ಒಂದೊಂದೇ ಭಾಗ ಕೇಳ್ಬೋದು, ವರ್ಣಗಳನ್ನು ಕೇಳ್ಬೋದು, ಬರೀ ವರ್ಣಗಳ ಬಗ್ಗೆ ಬರೀರಿ ಅಂತ, ಅಥವಾ ಕೃತಿ ವರ್ಣಕ್ಕೆ ಇರೋ ವ್ಯತ್ಯಾಸ, ಕೃತಿ ಕೀರ್ತನೆಗೆ ಇರೋ ವ್ಯತ್ಯಾಸ, ವಚನ ಕೀರ್ತನೆಗೆ ಇರೋ ವ್ಯತ್ಯಾಸ, ಅಥವಾ ಬರೀ ವಚನದ ಬಗ್ಗೆ ಒಂದು ಟಿಪ್ಪಣಿ, ಈ ರೀತಿ ಹಲವಾರು ರೀತಿಯ ಒಂದು ಪ್ರಶ್ನೆಗಳು ಬರಬಹುದು. ಎಲ್ಲ ಪ್ರಶ್ನೆಗಳಿಗೂ ನಾವು ಇದಿಷ್ಟನ್ನು ಕ್ಲೀನಾಗಿ ಓದಿದ್ರೆ, ಕರೆಕ್ಟಾಗಿ ಓದಿದ್ರೆ ಆವಾಗ ನಾವು ಯಾವುದೇ ರೀತಿಯ ಪ್ರಶ್ನೆಗಳನ್ನು ಉತ್ತರಿಸಬಹುದು. ಇದು ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಯಾವುದೇ ಸಂಶಯ ಇದ್ದರೆ ಖಂಡಿತ ನನಗೆ ಕಮೆಂಟ್ ಬಾಕ್ಸಲ್ಲಿ ನೀವು ಕ್ವೆಶನ್ ಮಾಡ್ಬೋದು. ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ನಿಮಗೆ ಅದಕ್ಕೆ ಉತ್ತರವನ್ನು ಕೊಡೋ ಪ್ರಯತ್ನ ಮಾಡ್ತೀನಿ. ಇದನ್ನು ಚೆನ್ನಾಗಿ ಓದಿ ಮನದಟ್ಟು ಮಾಡ್ಕೊಳ್ರಿ. ನಮಸ್ತೆ.